ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿ, ವಿಶೇಷವಾಗಿ ನಮ್ಮ ಕ್ಷೇತ್ರವನ್ನು ಹೇಳೋದಿದ್ರು ಕೂಡ ಒಬ್ಬ ಸಭ್ಯ, ಒಬ್ಬ ಸಮರ್ಥ ಅಭ್ಯರ್ಥಿಯ ಪರವಾಗಿ ಬಹಳ ದೊಡ್ಡ ಅಲೆ ಎದ್ದಿರುವಾಗ ಬಹುಶಃ ಬಿಜೆಪಿಯವರು ಒಂದು ಫ್ರಸ್ಟ್ರೇಷನ್ ಇದೆ. ಕೊನೆಯ ಗಳಿಗೆಯಲ್ಲಿ ತನ್ನ ಹಳೆಯ ಟ್ರ್ಯಾಕಿಗೆ ಬರ್ತಾ ಇದ್ದಾರೆ. ಅವರಲ್ಲಿ ಬೇರೆ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಯಾವುದೇ ಸಾಧನೆಗಳಿಲ್ಲದೆ ಇರುವುದರಿಂದಾಗಿ ಅವರ ಹಳೆಯ ಟ್ರ್ಯಾಕ್ ಆದಂತ ಕೋಮುವಾದವನ್ನು ಮತ್ತೆ ಎತ್ತಿ ಹಿಡಿಯುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೆಲವೊಂದು ಪ್ರಶ್ನೆಗಳನ್ನು ಅವರಿಗೂ ಇಡಬೇಕಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರ ಸಾಧನೆ ಏನು? ಕೇವಲ ಕೋಮುವಾದದಿಂದಲೇ ಬಡವರ, ಮಧ್ಯಮ ವರ್ಗದವರ, ಹಿಂದುಳಿದವರ ಉದ್ಧಾರ ಆಗ್ತದೆ ಅಂತ ಹೇಳುವಂತ ಪ್ರಶ್ನೆಗಳನ್ನು ಕೂಡ ಅವರ ಮುಂದೆ ಇಡಬೇಕಾಗಿದೆ. ಬಹುಶಃ ಎಲ್ಲಿವರೆಗೆ ಪ್ರಚಾರ ಹೊರತುಪಡಿಸಿ ಅವರು ಅಪಪ್ರಚಾರದ ಕಡೆಗೆ ಇವತ್ತು ಹೋಗ್ತಾ ಇದ್ದಾರೆ. 2 ದಿನದ ಪತ್ರಿಕೆಗಳನ್ನು ನೀವು ಗಮನಿಸಬೇಕು. ನಿಮಗೆ ಬಾಂಬ್ ಬೇಕಾ ಅಥವಾ ಲವ್ ಜಿಹಾದ್ನ ಬಗ್ಗೆ ಮಾತನಾಡ್ತಾರೆ. ನಾವು ಪ್ರಶ್ನೆ ಮಾಡ್ತೇವೆ ಅವರಿಗೆ, ಈ ಲವ್ ಜಿಹಾದ್ನ ಬಗ್ಗೆ ಅಥವಾ ಕೊಲೆಗಳ ಬಗ್ಗೆ ಮಾತನಾಡುವವರು ಬಹುಶಃ ಸೌಜನ್ಯನ ಬಗ್ಗೆ ಇವರ ನಿಲುವು ಏನು ಅಂತ ಹೇಳುವುದನ್ನು ಕೂಡ ಬಿಜೆಪಿ ಸ್ಪಷ್ಟಪಡಿಸಬೇಕು. ಸಾಕಷ್ಟು ಹೆಣ್ಣು ಮಕ್ಕಳು ಇಂಥ ಒಂದು ದುರ್ಘಟನೆಯಲ್ಲಿ ಜೀವ ಕಳ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಇದನ್ನು ಕಡಾಖಂಡಿತವಾಗಿ ಖಂಡಿಸ್ತದೆ ಮತ್ತು ಅಂತವರಿಗೆಲ್ಲ ಅಂತ ಘೋರ ಶಿಕ್ಷೆ ಆಗ್ಬೇಕು ಅಂತ ಹೇಳುವಂಥದ್ದು ನಮ್ಮ ನಿಲುವು. ಆದ್ರೆ ಬಿಜೆಪಿ ಅವರದ್ದು ಸೆಲೆಕ್ಟಿವ್ ಪಾಲಿಟಿಕ್ಸ್. ಬಹುಶಃ ಇವತ್ತು ನೇಹಾ ಹಿರೇಮಠನ ಬಗ್ಗೆ ಮಾತನಾಡ್ತಾರೆ, ಆದ್ರೆ ನಮ್ಮೂರಲ್ಲಿ ಆದಂತ ಇತರ ಈ ಲವ್ಗೆ ಸಂಬಂಧಪಟ್ಟಂತೆ ಜೀವ ಕಳ್ಕೊಂಡಂತ ಹೆಣ್ಣು ಮಕ್ಕಳ ಬಗ್ಗೆ ಇವರು ಮಾತನಾಡ್ತಾ ಇಲ್ಲ. ನಮ್ಮ ನಗರದಲ್ಲೇ ಆಗಿದೆ, ರಥಬೀದಿಯಲ್ಲಿ ಕೆಲವು ವರ್ಷಗಳ ಹಿಂದೆ ಒಂದು ಘಟನೆ ಆಗಿದೆ. ಅದಕ್ಕೆ ಅವರ ಹತ್ರ ಪ್ರತಿಭಟನೆ ಇಲ್ಲ, ವಿರೋಧವೂ ಇಲ್ಲ. ಪುತ್ತೂರಿನಲ್ಲಿ ನಮ್ಮ ದೇವಾಲಯದ ಬಳಿ ಒಂದು ಹೆಣ್ಣು ಮಗಳು ಜೀವ ಕಳ್ಕೊಂಡು.